ಒಣ ಕಸವನ್ನ ಹಾಗೆ
ಹಸಿ ಕಸವನ್ನ ಬೇರ್ಪಡಿಸ್ತೇನೆ ಇನ್ನು ಮುಂದಿನಿಂದ.
ಬೇರ್ಪಡಿಸ್ತೇನೆ. ನನ್ನ ಆರೋಗ್ಯ, ನನ್ನ ಮನೆಯವರ ಆರೋಗ್ಯ.
ಇವತ್ತು ಅವರಿಗೆ ಹೇಗೆ ಅನ್ಸಿರುತ್ತೆ ಅಂತಂದಾಗ, ನಾವು ಈ ಪ್ರಶ್ನೆಯನ್ನ ಕೇಳಿದಾಗ ಬೆರಳೆಣಿಕೆ ಕೈಗಳು ಮಾತ್ರ ಎತ್ತಿದ್ರು.
ಖಂಡಿತ.
ಅಂದ್ರೆ ಅದ್ರ ಅರ್ಥ ಎಲ್ಲೋ ಒಂದು ಕಡೆ ಒಳಗಡೆ ಅವ್ರಿಗೆ ಮನಸ್ಸಾಕ್ಷಿ, ಅಯ್ಯೋ ನಾನು ಹಾಗೆ ಮಾಡಿಲ್ವಲ್ಲ ಅಂತ ಹೇಳಿ. ಆದ್ರೆ ಇವತ್ತಿ ಕಾರ್ಯಕ್ರಮದಿಂದ ಹೊರಡೋ ಮುನ್ನ ನೀವು ಮಾಡುವಂತ ಸಂಕಲ್ಪ ಏನಿದೆಯಲ್ಲ, ಇಲ್ಲ ಮುಂದಿನ ಇಂಥ ಕಾರ್ಯಕ್ರಮದಲ್ಲಿ ಯಾರೋ ಕೈ ಎತ್ತಿ ಅಂದ್ರೆ ಏನು ಒಂದ್ ಕೈ ಎತ್ತದು, ನಾವು ಎರಡೆರಡು ಕೈ ಎತ್ತಿ ಹೇಳ್ತೀವಿ, ನಾವು ನಮ್ಮನೆಯಲ್ಲಿ ಅದೇ ರೀತಿ ಮಾಡ್ತೇವೆ ಅನ್ನುವಂಥ ಒಂದು ಸ್ವಚ್ಛತೆಯನ್ನ ಕಾಪಾಡ್ತೇವೆ. ನಮ್ಮ ಕಡೆಯಿಂದ ನಮ್ಮ ಗ್ರಾಮಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ನಾವು ಕೂಡ ಒಂದಷ್ಟು ಸಣ್ಣ ಒಂದು ಅದೇನೋ ಹೇಳ್ತಾರಲ್ಲ ಅಳಿಲು ಸೇವೆ ಅಂತ, ಆ ರೀತಿ ಒಂದು ಸಣ್ಣ ಸೇವೆಯನ್ನ ಮಾಡ್ತಾ ಹೋಗ್ತೇವೆ ಅಂತ ಹೇಳಿ ಇಂದಿನಿಂದ ನೀವು ಮಾಡುವಂಥ ಸಂಕಲ್ಪ ಏನಿದೆಯಲ್ಲ, ಇದು ಸ್ವರಾಜ್ ಉತ್ಸವಕ್ಕೆ ನೀವು ತಂದ್ಕೊಡುವಂಥ ಒಂದು ಹಿರಿಮೆ, ಹಾಗೆ ಅದು ಒಂದು ಗರಿ ಅಂತ ಕೂಡ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತಿನ ಕಾರ್ಯಕ್ರಮ ನಾವೇನೆಲ್ಲರೂ ಸೇರಿ ಯಶಸ್ವಿಗೊಳಿಸೋಣ, ಯಶಸ್ವಿಗೊಳಿಸೋಣ. ಯಾವ ರೀತಿ ಯಶಸ್ವಿ ಆಗತ್ತೆ ಅದು ಇದರ ಪ್ರಯೋಜನವನ್ನ ಮಾತ್ರ ಪಡ್ಕೊಳ್ಳೋದಲ್ಲದೆ ಇಲ್ಲಿಂದ ಹೋಗ್ತಾ ನೀವು ಮಾಡುವಂಥ ಸಂಕಲ್ಪ, ಇಲ್ಲಪ್ಪ ಇವತ್ತು ನಾನು ಇದೆಲ್ಲವನ್ನ ಕೇಳಿದ್ದೀನಿ, ಮುಂದಿನ ದಿನದಲ್ಲಿ ನನ್ನ ಜೀವನದಲ್ಲಿ ಇದನ್ನ ಅಳವಡಿಕೆ ಮಾಡ್ಕೊಳ್ತೇನೆ. ಹಾಗೆ ನಾವು ಪ್ರವಾಸೋದ್ಯಮದ ಬಗ್ಗೆ ಮಾತಾಡ್ತಾ ಇದ್ವಿ, ಹಾಗೆ ಆ ಪ್ಲಾಸ್ಟಿಕ್ ಹಾಕೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಇವೆಲ್ಲವನ್ನ ನಾವು ಬರೀ ಮಾತಾಡ್ತಾ ಇದ್ದೀವಿ, ಅಯ್ಯೋ ಏನೋ ನಿರೂಪಣೆ ಮಾಡಕ್ ಬಂದಿದ್ದಾರೆ, ಅವ್ರು ಮಾತಾಡ್ತಾ ಇದ್ದಾರೆ, ನಾವು ವಾಪಸ್ ಹೋದ್ಮೇಲೆ ಮಾಡೋ ಕೆಲಸ ಮಾಡೋದೇ ಅದೇ ಪ್ಲಾಸ್ಟಿಕ್ ಸುರಿಯೋದೇ ಅನ್ನೋದಾದ್ರೆ ಇಲ್ಲಿಂದ ಈ ಕಾರ್ಯಕ್ರಮದಿಂದ ನೀವು ಏನನ್ನೂ ತಗೊಂಡೋಗೋದಂಗಾಗಲ್ಲ ಸ್ನೇಹಿತರೆ. ನೀವೇನಾದ್ರೂ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದೀರಾ ನಿಮ್ಮ ಮನೆಗೆ ಅಂದ್ರೆ ಅದು ನೀವು ಇಲ್ಲಿ ಮಾಡುವಂತ ದೃಢ ನಿರ್ಧಾರ, ಇಲ್ಲಿ ನೀವು ತಗೊಳ್ಳುವಂತ ದೃಢ ಸಂಕಲ್ಪ, ಇದನ್ನ ನೀವೆಲ್ಲರೂ ಅಳವಡಿಸ್ಕೊಳ್ತಾ ಹೋದ್ರೆ ಬಹುಶಃ ಇಷ್ಟು ದೊಡ್ಡ ವೇದಿಕೆ, ಇಷ್ಟು ದೊಡ್ಡ ಸ್ಟೇಡಿಯಂನಲ್ಲಿ ನಿಮ್ಮ ಮುಂದೆ ಇಷ್ಟು ಜನ ಸೇರಿ ಮಾಡ್ತಾ ಇರುವಂತ ಕಾರ್ಯಕ್ರಮದ ನಿಜವಾದ ಯಶಸ್ಸು ಅದಾಗಿರತ್ತೆ ಅಂತ ನಾನಾದ್ರೂ ಭಾವಿಸ್ತೇನೆ.
ದುರಂತ ಅಂದ್ರೆ ಸ್ವರಾಜ್ಯ ಅಂತಕ್ಕಂಥದ್ದು ನಿನ್ನೆ ಮೊನ್ನೆಯ ಕಲ್ಪನೆ ಅಂತೂ ಖಂಡಿತ ಅಲ್ಲ. ಸ್ವರಾಜ್ಯ ಅಂತಕ್ಕಂಥದ್ದು ನಮ್ಮ ಭಾರತದ ಪಿತಾಮಹರಾಗಿರ್ತಕ್ಕಂಥ ಗಾಂಧಿಯವರ ಕನಸಿನ ಕೂಸು.
ಹೌದು,
ಆದ್ರೆ ಬಹುದೊಡ್ಡ ವಿಪರ್ಯಾಸ ಅಂತ ಹೇಳಿದ್ರೆ ಆ ಕನಸಿನ ಕೂಸು ಇನ್ನು ಕೂಸಾಗೇ ಇದೆ. ಬಹುಶಃ ಇನ್ನು ಕೆಲವು ಕಡೆ
ಅದು ಬೆಳಿಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಯಾಕೆಂದ್ರೆ ಯಾರು ಸರಿಯಾದಂತ ಪೌಷ್ಟಿಕ ಆಹಾರವನ್ನ ಅದಕ್ಕೆ ಕೊಡ್ತಾ ಇಲ್ಲ.
ಅವರ ಕನಸೇ ಪ್ರತಿಯೊಂದು ಗ್ರಾಮಗಳನ್ನ ಏಳಿಗೆ ಮಾಡಬೇಕು ಅಂತ ಹೇಳಿ, ಆ ಮೂಲಕ ಸ್ವಾವಲಂಬಿ ಜೀವನವನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳಿ, ಸ್ವಾಭಿಮಾನದಿಂದ ಸ್ವಾವಲಂಬಿ ಜೀವನವನ್ನ ಮಾಡಬೇಕು ಅಂತ ಹೇಳಿ, ಯಾವ ಹಳ್ಳಿನಲ್ಲಿ ಸ್ವಾಭಿಮಾನ ಹಾಗೇನೆ ಸ್ವಾವಲಂಬಿ ಜೀವನ ಇರುತ್ತೋ, ಆರೋಗ್ಯಕರವಾದಂತಹ ಪರಿಸರ ಇರುತ್ತೋ, ಹಳ್ಳಿಯ ಚಿತ್ರಣ ಹಳ್ಳಿ ಥರಾನೇ ಇರಬೇಕು. ಆದ್ರೆ ತಪ್ಪು ಅಂತ ಅಲ್ಲ, ನಾಗರಿಕತೆಯ ವಿಪರೀತವಾದಂತಹ ಅಳವಡಿಕೆ ನಮ್ಮ ಜೀವನ ಶೈಲಿನಲ್ಲಿ ಆಗಿರಬಹುದು, ನಮ್ಮ ಮನೆಗಳಲ್ಲಿ ಆಗಿರಬಹುದು. ಹಿಂದೆಲ್ಲ ತೊಟ್ಟಿ ಮನೆಗಳನ್ನ ನೋಡ್ತಾ ಇದ್ವಿ, ಕಂಬದ ಮನೆಗಳನ್ನ ನೋಡ್ತಾ ಇದ್ವಿ.
ಹೆಂಚಿನ ಮನೆಗಳು ನೋಡ್ತಾ ಇದ್ವಿ, ಇವತ್ತೆಲ್ಲ ಹೆಂಚು ತಗ್ಸ್ತಾ ಇದ್ದಾರೆ, ತಾರ್ಸಿ ಬರ್ತಾ ಇದೆ.
ಯಾಕೆ? ನಮ್ಮ ವಾತಾವರಣಕ್ಕೆ ಅನುಕೂಲವಾಗಿರ್ತಕ್ಕಂತಹ ಮನೆಗಳ ನಿರ್ಮಾಣ ನಮ್ಮ ಪೂರ್ವಜರ ಕಲ್ಪನೆ ಆಗಿತ್ತು. ಹೇಳ್ತಾ ಇದ್ದೀವಲ್ವಾ, ಎಷ್ಟು ಜನರ ಮನೆಯಲ್ಲಿ ಮನೆಯ ಮುಂಭಾಗದಲ್ಲಿ ಹಿತ್ತಲು ಇದೆ. ಹಿಂದೆಲ್ಲ ಹಿತ್ತಲುಗಳು ಇರ್ತಿದ್ವು. ಹಿತ್ತಲು ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಗೊತ್ತಿದೆ ಅಲ್ವಾ? ಹಿತ್ತಲು ಅಂದ್ರೆ ಗೊತ್ತಿದೆ ಅಲ್ವಾ ಎಲ್ಲರಿಗೂ? ನಿಮ್ಗೆ ಗೊತ್ತಿದೆ ಅಲ್ವಾ?
ಖಂಡಿತ
ಮನೆಯ ಮುಂಭಾಗದಲ್ಲಿ ಕೆಲವೊಂದು ಹೂವು ಗಿಡಗಳನ್ನ ಹಾಕೋತಾ ಇದ್ರೆ, ಮನೆಯ ಹಿಂಭಾಗದಲ್ಲಿ ಮನೆಗೆ ಏನೇನು ಬೇಕೋ ತರಕಾರಿಗಳನ್ನ ಹಾಕೊಳ್ಳೋರು, ಸೊಪ್ಪು ಸದೆಗಳನ್ನ ಬೆಳ್ಕೊಳ್ಳೋರು, ಕೀರೆ ಮಡಿಗಳನ್ನ ಚೆಲ್ಕೊಳ್ಳೋರು. ಆದ್ರೆ ಈಗ ಕೀರೆ ಮಡಿಗಳು ಎಲ್ಲೋ ಒಂದಷ್ಟು ಹಳ್ಳಿಗಳಲ್ಲಿ ಒಂದಷ್ಟು ಮನೆಗಳಲ್ಲಿ ಮಾತ್ರ ಇದ್ದಾವೆ. ಕೀರೆ ಮಡಿಗಳ ಪರಿಕಲ್ಪನೆ ಕೂಡ, ಕೀರೆ ಮಡಿ ಹೆಂಗ್ ಹಾಕಬೇಕು ಅನ್ನೋದೇ ಗೊತ್ತಿಲ್ಲ ಈಗಿನ ಕೆಲ ಮನೆಯವರಿಗೆ ಆಗಿರ್ಬೋದು. ಏನು ಈಸಿಯಾಗಿ ಸಿಗುತ್ತಲ್ಲ, ಸುಲಭವಾಗಿ 10 ರೂಪಾಯಿಗೆ 2 ಕಂತೆ ಕೊಡ್ತಾರೆ ತರಣ.
ಹೌದು,
ಆದ್ರೆ ಅದು ಅಷ್ಟು ವೇಗವಾಗಿ ಬೆಳಿಬೇಕು ಅಂದ್ರೆ ನಮ್ಮ ರೈತರದು ಅಂತ ಅಲ್ಲ, ಅಲ್ಲಿ ಮೂಲತರವಾಗಿ ಯಾರು ಅದನ್ನ ಬೆಳೀತಾರೋ ಉಪ್ಪನ್ನ ಹಾಕ್ತಾನೆ, ಚೆನ್ನಾಗಿ ಉಪ್ಪನ್ನ ಹಾಕ್ತಾನೆ. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದು ವಿಡಿಯೋಗಳನ್ನ ನೀವು ನೋಡಿರಬಹುದು. ಸೊಪ್ಪು ಎಲ್ಲ ಬಾಡಿ ಹೋಗಿರುತ್ತೆ, ಒಂದು ಕೆಮಿಕಲ್ ಸೊಲ್ಯೂಷನ್ ಇರುತ್ತೆ. ಆ ಸೊಲ್ಯೂಷನ್ ಒಳಗಡೆ, ಆ ನೀರಿನ ಒಳಗಡೆ ಅವನು ಆ ಸೊಪ್ಪನ್ನ ಬಾಡೋಗಿರೋದನ್ನ ಹಚ್ತಾನೆ, ತುಂಬಾ ಫ್ರೆಶ್ ಆಗಿ ಆಗ್ಬಿಡತ್ತೆ.
ನಾವು ಅದನ್ನ ಫ್ರೆಶ್ ಸೊಪ್ಪು ಅಂತ ಮನೆಗೆ ತಗೊಂಡ್ ಬರ್ತೇವೆ.
ಅದನ್ನೇ ನಾವು ಫ್ರೆಶ್ ಸೊಪ್ಪು ಅಂತ ಹೇಳಿ ತಿಂತಾ ಇದ್ದೀವಿ. ಹಾಗಾಗಿ ಈ ಸ್ವಾವಲಂಬನೆ, ಸ್ವರಾಜ್ಯ ಇದು ಏನೇನೋ ದೊಡ್ಡ ದೊಡ್ಡ ಪರಿಕಲ್ಪನೆ ಅಂತ ಅಲ್ಲ. ಒಂದು ಹಂತದಲ್ಲಿ ಯಾವುದಾದ್ರೂ ಒಂದು ವಿಧಾನದಲ್ಲಿ ನಮ್ಮ ಬದುಕು ಬದಲಾವಣೆ ಆಗಬೇಕು. ಬದಲಾವಣೆ ಅಂದ್ರೆ ಇದು ಖಂಡಿತ ಹೊಸ ಬದಲಾವಣೆ ಅಲ್ಲ. ನಮ್ಮ ನಿಮ್ಮ ತಾತಂದಿರು, ಅಜ್ಜಿದಿರು ಹೇಗೆ ಬದುಕಿದ್ರೋ, ಅವರ ಜೀವನವನ್ನ ಹೇಗೆ ಸವಸಿದ್ರೋ,
ಅಲ್ಲ, ಬಹುಶಃ ಬದಲಾವಣೆಯನ್ನ ಪದ ನಾವು ಬಳಕೆ ಮಾಡಿದ್ರೆ ತಪ್ಪಾಗತ್ತೆ. ಅವರ ಜೀವನವನ್ನ ನಾವು ಮುಂದುವರ್ಸ್ಕೊಂಡು ಹೋದ್ರೇನೆ, ಅದನ್ನೇ ಮರಿಸೃಷ್ಟಿಸಿದ್ರೆ ಸಾಕಾಗತ್ತೆ ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ ಹೌದು.
ಇವತ್ತು ನಾವೆಲ್ಲರೂ ಮಾಡ್ಕೋತಾ ಇರೋದೇ ಬದಲಾವಣೆ. ಇಲ್ಲ ಬೇಡ, ಅದೇ ಹಾ ಹೌದು ಹೌದು, ಏನು ಬೇಡಪ್ಪ ಹೆಂಚಿನ ಮನೆ ಸಾಕಾಯ್ತು, ಯಾರು ನಮ್ಮ ತಾತನ ಕಾಲದಿಂದ ಅದೇ ಮನೆ, ಕಂಬದ ಮನೆ ಯಾಕೆ ಬೇಡ, ಮಧ್ಯ ಮಳೆ ನೀರು ಬರುತ್ತೆ ಬೇಡ, ಮನೆ ಕ್ಲೀನ್ ಮಾಡೋರು ಯಾರು?
ಮರುಹುಟ್ಟು, ಮರು ಸೃಷ್ಟಿ. ಇನ್ನೂ ವಿಪರ್ಯಾಸ ಅಂದ್ರೆ ಕೌಸಲ್ಯ, ನಮ್ಮ ಹಳ್ಳಿ ಜನರ, ಹಳ್ಳಿನೇ ಅಂತಲ್ಲ, ಪ್ರತಿಯೊಬ್ರು ಈಗ ನಗರ ಪ್ರದೇಶಗಳಲ್ಲೇ ಆಗಿರಬಹುದು, ಮನೆ ಮುಂದೆ ರೋಡ್ ಇದ್ರೆ ರೋಡ್ ತನಕನೂ ಟಾರ್ ಬೇಕು ಅಂತಾರೆ.
ಹೌದು.
ಮನೆ ಕಾಂಪೌಂಡ್.